ಯಾರು ಕಾನೂನು ಗೌರವಿಸುತ್ತಾರೆ ಅವರನ್ನು ನಾವು ಗೌರವಿಸ್ತೇವೆ. ಆದರೆ ಇಲ್ಲಿ ಕಾನೂನಿಗೆ ಗೌರವ ಇಲ್ಲದ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮತ್ತೆ ಪುಡಿ ರೌಡಿಗಳ ಹಾವಳಿ ಜೋರಾಗಿದೆ. ಇದಕ್ಕೆ ಕಡಿವಾಣ ಹಾಕ್ತಾರಾ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು? ಪ್ರಿಯ ವೀಕ್ಷಕರೇ, ಹುಬ್ಬಳ್ಳಿಯ ಮರಾಠ ಗಲ್ಲಿಯಲ್ಲಿ ಇರುವ ಜ್ಯೋತಿ ಪಾನ್ ಶಾಪ್ ಮಾಲೀಕ ಮತ್ತು ಆತನ ಸ್ನೇಹಿತರು ಕೂಡಿ ಓರ್ವ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಆದ ವ್ಯಕ್ತಿಯ ಹೆಸರು ಅಕ್ಷಯ್ ಪಾಟೀಲ್. ಇದರ ಮೇಲೆ ಹಲ್ಲೆ ಮಾಡಿದವರ ಹೆಸರು ರೋಹಿತ್ ಕಾಟಿಗರ್, ಪ್ರಭಾಕರ್ ಶಿಂದೆ, ಪವನ್ ಶಿಂದೆ, ಜ್ಯೋತಿಬಾ ಶಿಂದೆ. ಈತನ ಗೆಳೆಯರು ಸೇರಿ ಅಂಗಡಿಯ ಒಳಗಡೆ ಕರೆದುಕೊಂಡು ಹೋಗಿ ಶಟರ್ ಹಾಕಿ ಹೊಡೆದಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ.
ಹೊಡ್ದಾರ್ರಿ. ಅವ್ರ CC camera ಒಳಗೆಲ್ಲ ತನಿಖೆ ಆಗಿ ಅದೆಲ್ಲ ಯಾರ್ಯಾರು ಹೊಡೆದಾರ, ಎಲ್ಲಾರು ಎದ್ರ ಸಂಬಂಧ ಹೊಡೆದ್ರ, ಏನೈತಿ ಎಲ್ಲ ನಮ್ಗೆ ಇನ್ಕ್ವೈರಿ ಆಗ್ಬೇಕು.
ಎದಕ್ಕೆ ಎದಕ್ ಹೊಡ್ಕೊಂಡ್ರೆ?
ಎದ್ರ ಸಂಬಂಧ ಹೊಡೆದ್ರ, ಎದ್ರ ಸಂಬಂಧ ಇಲ್ಲ. ಈಗ ನಾವು ಜೀವ ಹೋಗಿದ್ರೆ ಯಾರು ಕೇಳೋದು? ಯಾರು ಕೇಳೋದು?
ನೀವು ರೋಡ್ ಮೇಲೆ ಹೊಡೆದಿದ್ದು ಏನಿದ್ದಿಲ್ಲ, ಅದು ಒಳಗ್ ಹಾಕೊಂಡು ಹೊಡೆದ್ರಲ್ಲ, ಎದ್ರ
ಕತ್ತಲ್ನಾಗ ಹೊಡೆದಾರಂತ, ಯಾರು ಯಾರಿಗಂತ ಮಾರಿ ಗೊತ್ತಿಲ್ಲ.
ಶಟ್ರ್ ಹಾಕಿ ಹೊಡೆದಾರಲ್ರಿ ಅವ್ರು.
ಈಗ ಅವ್ರ ಯಾರ್ಯಾರು ಹೊಡೆದಾರಲ್ಲ, ಅವ್ರ ಅಷ್ಟು ಮುಖ ನೀವು, ಯಾರ್ಯಾರು ಹೊಡೆದಾರಲ್ರಿ, ಅವ್ರ ಅಷ್ಟು ಮುಖ ನಿಮ್ಗೆ ಗೊತ್ತೈತ್ರಿ?
ಸರ್, ನಾಲ್ಕು ಮಂದಿ ಕೊಟ್ಟಿರ್ತೇನೆ ಸರ್. ಅವ್ರ ಅಪ್ಪಾರ, ಇಬ್ರು ಮಕ್ಕಳು ಸರ್. ಅವ ಇನ್ನೊಬ್ಬ ಯಾರ ಇನ್ನೊಬ್ಬ, ನಾಲ್ಕು ಮಂದಿದ್ದು ಗುರ್ತಿರ್ತೇನೆ ಸರ್. ಉಳ್ಕಿದ ಆಮೇಲೆ ಎಂಟು ಮಂದಿ ಬಂದ್ರು ಸರ್. ನಾಲ್ಕು ಮಂದಿ, ಐದಾರು ಮಂದಿ ಬಂದ್ರು ಸರ್. ಶಟರ್ಸ್ ಹಾಕಿದ್ರು.
ಶಟರ್ಸ್ ಹಾಕಿ ನಿಮ್ಗೆ ಒಳಗಡೆ ತಗೊಂಡು ಹೋಗಿ ಹೊಡೆದ್ರು.
ಏನಂದ್ರ ಮತ್ತೆ?
ಹಾಂ ಸರ್.
ಏನಂದ್ರ?
ನಮ್ಮ ಮೊಬೈಲ್ ಕಸ್ಕೊಂಡ್ರ ಸರ್.
ಮೊಬೈಲ್ ಎಲ್ಲಿತ್ತು ಈಗ?
ಇಲ್ಲೇ ಐತೆ ಸರ್.
ಕೊಟ್ರಾ?
ಚಲೋ ಹೊಡ್ದಾರ್ರಿ, ವಟ್ಟಿ ವಟ್ಟಿ ಪಕಡಿ ಪಕಡಿ.
ಅಲ್ಲ, ಹೊಡಿ ಮುಂದೆ ಎದಕ್ಕೆ ಏನಂದಿಲ್ಲ ನೀವೇನ?
ಹಾಂ ಸರ್.
ಹೊಡ್ಯಾಕತ್ತಿರಲ್ಲ, ಎದಕ್ಕಂತ ಕೇಳಿದ್ರಿ, ಏನಂದ್ರ?
ನಾ ಏನು ಸೇಮ್ ಮಾತಾಡತ್ತೀನಿ ಸರ್, ಬಂದು ಹೊಡ್ಯಾ ಅಂದ್ಬಿಟ್ರು.
ಚಿಲ್ಲರೆ ರೊಕ್ಕ ಸಂಬಂಧ ಜಗಳ ಆಗೈತ್ರಿ. ಶಟ್ರಸ್ ಹಾಕೊಂಡು ಹೊಡೆದ್ರಲ್ಲ, ಎದಕ್ ಹೊಡೆದ್ರ?
ಬಾ ಮಾತಾಡ್ತಿ, ಯಾರು ಮಾತಾಡ್ತಿ?
ಹೊತ್ಕೊಂಡು ಹೋಗಿ ಹೊಡೆದಾರೆ ಅವ್ರು. ಹೊತ್ಕೊಂಡು ಹೋಗಿ ಹೊಡೆದಾರೆ. ಹೊತ್ಕೊಂಡು ಹೋಗಿ ಎದಕ್ ಹೊಡಿದ್ರ? ಇಲ್ಲೇ ಹೇಳ್ಬೇಕಿತ್ರ.
ಕರ್ಕೊಂಡು ಹೋಗ್ಯಾರ ಸರ್.
ನಮ್ದು ಮನಿ ಇಲ್ಲೇ ಐತೆ, ಅವ್ರ್ದು ಇಲ್ಲೇ ಐತಿ.
ಲಾಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಯಾರ ಸರ್.
ಹಿಂದ್ ರಕ್ತ ನೋಡ್ರಿ ಎಷ್ಟು ಸುತ್ತಿ.
ಕುತ್ತಿಗೆ ಲಾಕ್ ಮಾಡಿ ಕರ್ಕೊಂಡು ಹೋಗ್ಯಾರ ಸರ್.
ಮಗ ಐತಿ ನಮ್ಮ ತಂಗಿ ಮಗಿಗೆ. ನಮ್ಗೇನು ಗೊತ್ತಿಲ್ದಂಗೆ ಅನ್ಯಾಯ ಮಾಡ್ಯಾರ ಅವ್ರಿಗೂ. ಹೌದಾದ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ನೀವು. ಪಕ್ರಿ ಪಕ್ರಿ ಎಲ್ಲ ಹೊಡ್ಕೊಂಡಾರ. ಒಂದ ಮಗ ಐತ್ರಿ ಅದು. ಒಂದ್ ಮಗಿಗೆ ಈ ಥರ ಯಾರು ಮಾಡ್ತಾರೆ ಅನ್ಯಾಯ? ಕೇಳ್ಬೇಕಿತ್ತ, ಯಾರು ಏಟ್ ಹೊಡ್ಕೊಬೇಕಿತ್ತು. ಮೈ ಒಳಗೆ ಹೊಡೆದು, ಪತ್ತಿ ಪತ್ತಿ ಹೊಡೆದು, ಪಕ್ರಿ ಪಕ್ರಿ ಹೊಡೆದು ಜೀವ ಹೋಗಿದ್ದು ಎಲ್ಲ ಬರಾಕತ್ತದ. ಏನ್ಕೇನಾರ ಆದ್ರೆ ಏನ್ ಮಾಡ್ಬೇಕಿತ್ತು ಹೇಳಿ ನಾವು?
ಅವ್ರಿಗೂ ಹುಡುಗರು ಹಿಂಗ ಹೊಡೆದಿದ್ರೆ?
ನಮಗ್ ಸಣ್ಣ ಬರ್ದಂಗ ಅವ್ರಿಗೆ ಆಗ್ತೈತ್ರಿ ಈಗ. ನಾವ್ ಈಗ ಕಳ್ಕೊಂಡಿದ್ ಮಗಗೆ ಏನ್ ಮಾಡ್ಬೇಕಿತ್ತು? ನಮ್ಮ ತಂಗಿ ಮಗ, ಒಂದ ಮಗ ಇವ. ಅಜ್ಜನ ಮನೆಗೆ ಬಂದಾನ್ರಿ ಅವ. ರಾತ್ರಿ ಪಾಂಚ ಮತ್ತು ಚಿಲ್ರೆ ಇಲ್ಲ ಅಂತೇಳಿ ಹೊಡ್ಕೊಂಡ್ರ ಇವ್ರು ಮಾಸು ಮನುಷ್ಯ ಮನುಷ್ಯ ತರ ಅದಾರ ಇವ್ರ. ಹೆಂಗ್ ಹೊಡೆದಾರ ಇವ್ರ?
ತಪ್ಪಿದ್ರು ಬಂದ್ ಮನಿ ಮಠ ಕೇಳಿ ಹೋಗ್ಬೇಕಿತ್ರಿ ಅವ್ರು.
ಮನೆ ಮಠ ಕೇಳ್ಬೇಕಿತ್ತಿಲ್ಲ ಓಣ್ಯಾಗ. ಅವ್ರ ಮ್ಯಾಗ ಅದಾರ, ನಾವು ತೆಳಗದೇವಿ. ಓಣಿ ಹುಡುಗಂತೂ ಬಿಟ್ಟಿಲ್ಲಲ್ರಿ ಅವ್ರು. ಎಂತ ಮನುಷ್ಯತ್ವರ ಅವರು? ಏನ್ ಮಾಡ್ಬೇಕು ಹೇಳ್ರಿ ನಾವು?
ಹೊಡಿಬಾರ್ದಿತ್ತು.
ಕೊಡ್ತಾರೆ ಜೀವ ಹೋದ್ರ. ಎರಡ್ ಏಟ್ ಹೊಡ್ಕೊಂಡು ಬ್ಯಾಡ ಅಂತಿದ್ದಿಲ್ಲ. ಪಕ್ರಿ ಪಕ್ರಿ ಜೀವ ಹೋಗೋಂಗ್ ತಲೆಗೆ ರಕ್ತ ಬರೋಂಗ್ ಕೊಡ್ತಾರ. ಅವ್ರ ಮನಸ್ಸು ಅನ್ನೋದು ಐತಿ ಅವ್ರಿಗೆ. ಏನ್ ಮಾಡ್ಬೇಕಿತ್ತು ಹೇಳ್ರಿ ನಾವು?
ಮಾಡ್ಲಿಲ್ಲ ಅಂದ್ರೆ ನಾವು ಕಮಿಷನರ್ ಕಡೆ ಹೋಗ್ತೀವಿ. ನಾವು ಕಮಿಷನರ್ ಕಡೆನೇ ಹೋಗ್ತೇವೆ. ಈಗ ಈಗ ಹೊಂಟೇವ್ರಿ ನಾವು.
ಅವ್ರ್ ನೋಡಕ್ ಪರಿಸ್ಥಿತಿ ನೋಡಕ್ ಆಗೋತ್ ನಮ್ಗ್ ಅವ್ರ್ದು.
ಶಹರ ಪೊಲೀಸ್ ಠಾಣೆಯ ಪಕ್ಕದಲ್ಲಿ ಇದ್ದರೂ ಕೂಡ ಮಧ್ಯರಾತ್ರಿ 2:30ರವರೆಗೆ ಈ ಪಾನ್ ಶಾಪ್ ಮಧ್ಯರಾತ್ರಿಯವರೆಗೆ ಪರ್ಮಿಷನ್ ಕೊಟ್ಟವರು ಯಾರು? ಇದಕ್ಕೆ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಉತ್ತರ ನೀಡಬೇಕು. ಇಷ್ಟೆಲ್ಲ ಘಟನೆ ಆದರೂ ಕೂಡ ಶಹರ ಪೊಲೀಸ್ ಠಾಣೆಯಲ್ಲಿ ಯಾವುದೇ ಪ್ರಕರಣ ದಾಖಲೆ ಆಗದೇ ಇರುವುದು ಸಾರ್ವಜನಿಕರ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನೋ ಕೈ ಕ್ರಮ ತಗೊಳ್ಳಿಲ್ಲ ಅಂದ್ರಿ ನಾವು ಎನ್ ಶಶಿಕುಮಾರ್ ಕಡೆ ಹೋಗಿ ಇವತ್ತು ಸಾಯಂಕಾಲ ಆದ್ರೂ ಅವ್ರ ಕಡೆ ನಾವು ಹೋಗಿ ಭೇಟಿಯಾಗಿ ಹಿಂಗೈತ್ರಿ ನಮ್ಮ ಓಣಿಯೊಳಗೆ ಹಿಂಗೆಲ್ಲ ಮಾಡತ್ತಾರ, ಇಷ್ಟೊತ್ತು ಒಂದ ಓಣ್ಯಾಗ ಅವ್ರು ಏನು ಹೇಳಿಲ್ಲ, ಹುಡುಗಗೆ ಹೊಡೋದು ಇದು ಮಾಡ್ಯಾರ, ಜೀವಕ್ಕೂ ಏನೋ ಕಾರಣ ಆದ್ರೆ ಅವ್ರ ಇವ್ರ ಎಲ್ಲ ಕ್ರಮ ತಗೋಬೇಕಂತೇವ್ರಿ.
ಅಲ್ಲಿ ಈಗ ಪೊಲೀಸ್ ಬರ್ಲಿಕ್ಕೆ ಕಮಿಷನರ್ ಹೋಗ್ತೀರಿ?
ಹಾ, ಪೊಲೀಸ್ ಬರ್ಲಿಲ್ಲ ಅಂದ್ರೆ ನಾವು ಕಮಿಷನರ್ ಕಡೆ ಹೋಗೋವ್ರಿ. ಇವತ್ತು ಎಷ್ಟೊತ್ತಿದ್ರು ಹೋಗೋರ. ನಾವು ಹೋಗಿ ಅವ್ರ ಅಣ್ಣರ್ಸ್ ಕಡೆ ಭೇಟಿಯಾಗಿನ ನಾಳೆ ನಮ್ಮ ಮಕ್ಳಿಗೆ ಹಿಂಗೆ ಮಾಡ್ಯಾರ ಅಂತ ನಾವು ಹೇಳಾರ್ರಿ.
ಒಂದ ಹುಡುಗ ಐತ್ರಿ.
ಒಂದ ಹುಡುಗ ಐತಿ. ನಾಳೆ ಇದೇ ರೀತಿ ಎಲ್ಲಾ ಹುಡುಗರಿಗೆ ಹಿಂಗ ಹೊಡ್ಕೊಂತ ಹೋದ್ರ, ಗಣಪತಿ ಹಬ್ಬ ಯಾವ್ದೋ ಹಬ್ಬ ಬರ್ಲಿ, ಇದೇ ರೀತಿ ಹೊಡ್ಕೊಂತ ಹೋದ್ರ ನಾವ್ ಯಾರಿಗೆ ಕೇಳೋಣ್ರಿ?
ಒಂದ ಓಣ್ಯಾಗ ಅಂದ್ಮೇಲೆ ಅವ್ರಿಗೊಂದೇ
ಅವ್ರು ಪೊಲೀಸರು ಬಂದು ಇನ್ಕ್ವೈರಿ ಮಾಡ್ಬೇಕ್ರಿ. ಈಗ ರೊಕ್ಕ ಕೊಟ್ಟವ್ರಿಗೆ ಬಂದ ಅವ್ರಿಗೆ ವಿಚಾರ ಮಾಡುದು, ರೊಕ್ಕ ಕೊಡ್ಲಿಲ್ದವ್ರಿಗೆ ಬರ್ಲಾರ್ದೆ. ನಮಗೂ ಕಾಯ್ದೆ ಕಾನೂನು ಅವ್ರಿಗೂ ಐತ್ರಿ, ನಮಗೂ ಐತಿ. ದೇಶದಾಗ ನಾವ್ ಎಲ್ಲಾರು ಒಂದ ಭೂಮಿ ಮೇಲೆ ಹುಟ್ಟೇವೆ ಅಂದ್ರೆ ಎಲ್ಲಾರ್ಗು ಸರಿ ಸಮಾನ ಐತ್ರಿ.
ಬಂದು ವಿಚಾರಿಸ್ಬೇಕಿತ್ರಿ ಅವ್ರು.
ಅವ್ರು ಒಬ್ರಾರ ಬಂದ್ರಿ.
ಯಾರು ಪೊಲೀಸ್ ಬರಲಿಲ್ಲ?
ಯಾರು ಬಂದಿಲ್ಲ. ನಮ್ಗೆ ಇನ್ನೂವರೆಗೂ ಕೇಳಕ್ ಯಾರು ಬಂದಿಲ್ಲ.
ಪೊಲೀಸ್ ಇಲ್ಲೇ ಇದ್ರು ಬರಲಿಲ್ಲ.
ಬಂದಿಲ್ರಿ, ಇಲ್ಲೇ ಐತ್ರಿ ಪೊಲೀಸ್ ಸ್ಟೇಷನ್. ಏನ್ ಬಾ ದೂರ ಇಲ್ಲ, ಇಲ್ಲೇ ಐತ್ರಿ. ಬಂದೇ ಇಲ್ಲ ಅವ್ರು. ಅವ್ರೇನ್ರಿ ಸತ್ರ ಸಾಯ್ಲಿ ಇದ್ರಿ ಇರ್ಲಿ, ಯಾರೋ ಸಾಯ್ತಾರೆ, ಯಾರೋ ಬದುಕ್ತಾರೆ, ನಾವೊಂದ್ ಆರಾಮಿರೋಣ ಅಂತಾರ್ರಿ ಅವ್ರು. ಮತ್ತ್ ಹಂಗಾಗ್ತೈತ್ರಿ. ನಮ್ಮ ಮಕ್ಳು ನಾವು ಸತ್ರ ನಮ್ಗೆ ಹೊಟ್ಟಿ ಸಂಕಟ ಆಗ್ತೈತಿ.
ಕೇಳ್ಬೇಕಲ್ರಿ ಪೊಲೀಸರು ಬಂದು.
ಬಂದು ಇನ್ಕ್ವೈರಿ ಮಾಡ್ಬೇಕ್ರಿ. ಅವ್ರಿಗೂ ಇನ್ಕ್ವೈರಿ ಮಾಡ್ಬೇಕು, ನಮಗೂ ಇನ್ಕ್ವೈರಿ. ತಪ್ಪಿದ್ರೆ ನಮಗೂ ಹೇಳೋಗ್ಲಿ, ಅವ್ರಿಗೂ ಹೇಳೋಗ್ಲಿ. ನಮಗೆ ಹೊಟ್ಟಿ ಉರ್ದಂಗ ಅವ್ರು ಯಾರು
ಮನಿ ಯಾರ್ ಮಾಡ್ತಾರ್ರಿ? ಹುಡುಗರ್ಗೆ ಏನ್
ಕೆಳಗೆ
ಇರುವುದು ಒಂದ್ ಮಗಗ ನಾವು ಇದು ಮಾಡ್ಕೊಂತ್ವಿ ಅಂದ್ರ ಯಾರು ಹಾಕ್ತಾರ್ರಿ?
ನಾಳೆ ದುಡಿ ಹುಡುಗ ಏನ್ ಮಾಡ್ಬೇಕ್ರಿ
ಯಾರು ದುಡ್ದು ಹಾಕ್ತಾರೆ? ಯಾರು ದುಡ್ದು ಹಾಕ್ತಾರ್ರಿ? ಯಾರಿಗ್ ಕೇಳು ನಾವ?
ಯಾರಿಗ್ ಕೇಳೋಣ ಹೇಳ್ರಿ?
ಅಷ್ಟ್ ರಕ್ತ ಹೋತ, ಅಷ್ಟ್ ಮೈ ಇದು ಅಂತ ಬೇಷುತ್ತಾಗಿ ಬಿದ್ದ. ಯಾರು ಒಬ್ರ ಬಂದ್ರಿ? ಪೊಲೀಸ್ ಸ್ಟೇಷನ್ಗೂ ಬರ್ಲಿ, ಇದಕ್ಕೂ ಮನಿ ಕಡೆನೂ ಬಂದ್ ಕೇಳಿಲ್ಲ. ಇದಕ್ ಹೋಗಿದ್ದೀವಿ ಕೆಎಂಸಿಗೆ, ಅಲ್ಲಿ ಹೋದ್ರು ಬಂದ್ ಯಾರು ನಮ್ಗೆ ಕೇಳಿಲ್ಲ.
ನ್ಯಾಯ ಎಲ್ಲಾರ್ಗು ಒಂದೇ ಇರ್ಬೇಕಲ್ಲ.
ನ್ಯಾಯ ಎಲ್ಲಾರ್ಗು ಒಂದೇ ಐತ್ರಿ. ಯಾಕ್ರಿ ಹಿಂಗ್ ಯಾಕ ಪೊಲೀಸರು ಎಲ್ಲ ಹಿಂಗ್ ಯಾಕೆ ಮಾಡ್ತಾರ ಅಂತ ನಾವು. ಸಂಜೆ ಅನ್ನೋ ಮಟ್ಟ ನಮ್ಗೆ ಏನ್ ಅನ್ನೋದು ಕ್ರಮ ತಗೊಂಡ್ರೆ ಚಲೋ ಆತ್ರಿ. 5 ಗಂಟೆ ಮಟ್ಟ ನೋಡ್ತೇವ್ರಿ ನಾವು.
ಮಗನ್ ಜೀವ ಹೋಗಿಲ್ಲ, ಏನ್ ಮಾಡ್ಬೇಕ್ರಿ?
5 ಗಂಟೆ ಮೇಲೆ ನಾವು ಅಣ್ಣಾರ್ ಕಡೆ ಹೋಗಿ ಕಡೆ ಹೋಗವ್ರಿ.
ಹೊಡಿ ಹೊಡಿಯತ್ನಾಗ ಎಲ್ಲಾರು ಹೋಗಿ ಜೀವ ಹೋಗಿದ್ರೆ ಏನ್ ಮಾಡ್ಬೇಕಿತ್ತ?
ನಾವು ಹೋಗಾವ್ರಿ.
ಅರ್ಧಂಬರ್ಧ ಜೀವನ ಮಾಡಿ ಬಿಟ್ಟಾರ್ರಿ ಅವ್ರು.
ನಾಳೆ ನಮ್ಮ ಮಗ ಬಿದ್ದ ಇದು ಆದ್ರ ನಾವ್ ಯಾರಿಗೆ
ಹೊಡಿಯೋತ್ನಾಗ ಜೀವ ಹೋಗಿದ್ರೆ ಏನ್ ಮಾಡ್ಬೇಕಿತ್ತು?
ನಮ್ಗ ಎಲ್ಲಿ ನಮ್ಗ ಇದು ಅನ್ನಿಸ್ತೈತ್ರಿ, ಎಲ್ಲಿ ನಾವು ಇದು ಕೊಡ್ತಾರ ನಮ್ಗ, ಅಲ್ಲಿ ಹೋಗಾರ.
ನಷ್ಟ ತುಂಬಿ
ಎಲ್ಲಿ ನ್ಯಾಯ ಕೊಡ್ತಾರಲ್ಲ.
ನ್ಯಾಯ ಎಲ್ಲಿ ನಮ್ಗೆ.